ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾವಿವತ್ತು ನಮ್ಮೂರಿನ ಸ್ಪೆಷಲ್ ಹೋಟೆಲಿಗೆ ಬಂದಿದ್ದೇನೆ, ಇಶಿಕಾ ಹೋಟೆಲ್. ಸ್ಪೆಷಲ್ ಐಟಮ್ ಎಲ್ಲ ಇದೆ, ಏನು ಅಂತ ಇದೆ ಅಂತ ನೋಡಿ ಹೋಗಿ ಬರೋಣ, ನೋಡುವ. ಹಾಯ್, ಎಂತ ಉಂಟು ಇವತ್ತು?
ಹಾಯ್.
ಎಂತ ಮಾಡುದು?
ಮೀನು ಮೀನು.
ಮೀನಾ? ಎಂತ ಕಜಿಪು?
ಇದು ಕಜಿಪ್ಪು ಬಟಾಟೆ.
ಎಂತ? ಬಟಾಟೆ.
ಹ.
ಹಾಂ, ಮತ್ತೆಂತ ಉಂಟು?
ಮತ್ತೆ ಕೂರಿ.
ಕೋರಿ ಉಂಟಾ?
ಹ.
ಹ್ಞೂ, ಕೋರಿ ಎಂತ ಸುಕ್ಕವಾ? ಎಂತ ಮಾಡಿದ್ರಿ?
ಪಲ್ಯ.
ಪಲ್ಯ ಮಾಡಿದ? ಕೋರಿ ಪಲ್ಯ ಮಾಡ್ತಾರಾ?
ಹ.
ಹಾಂ, ಹೊಸತ್ತಲ್ಲ. ಮತ್ತೆಂತ ಉಂಟು?
ಮತ್ತೆಂತಿಲ್ಲ.
ಚಾಗೆ ಎಂತ ಉಂಟು?
ಚಾಗೆ ಇಲ್ಲಿ.
ಇಡ್ಲಿಯಾ?
ಹ.
ನನಗೆ ಒಂದು ಪ್ಲೇಟ್ ಇಡ್ಲಿ ಇಡ್ಲಿ ಕೊಡಿ, ಒಂದು ಪ್ಲೇಟ್. ಚಾ ಉಂಟಾ?
ಚಾ ಇಲ್ಲ.
ಚಾ ಇಲ್ಲದೆ ಮತ್ತೆ ಇಡ್ಲಿ ಹೇಗೆ ತಿನ್ನುವುದು?
ಹ?
ಚಾ ಬೇಕಲ್ಲ. ಹಾಲುಂಟಾ? ಹಾರ್ಲಿಕ್ಸ್ ಉಂಟಾ?
ಉಂಟು.
ಹಾಂ, ಒಂದು ಹಾರ್ಲಿಕ್ಸು ಮತ್ತೊಂದು ಚಾಯ, ಇದು ಇಡ್ಲಿ.
ಹ್ಮ್. ಅದಲ್ಲ,
ಮತ್ತೆ
ಪೇರ್.
ಹಾಂ, ಪೇರು, ಒಂದು ಪೇರು ಮತ್ತು ಒಂದು ಇಡ್ಲಿ ಕೊಡಿ. ನನಗೆ ಹಸಿವಾಗ್ತದೆ ಜೋರು.
ಗಟ್ಟಿ ಅಷ್ಟೆ.
ಹೌದಾ?
ಹೌದು.
ಬೇರೆ ಯಾರಿಲ್ಲ, ನೀವು ಒಬ್ಬರೇ ಇರುವುದಲ್ಲಿ?
ಹ.
ಹಾಂ, ಅಡಿಗೆ ಯಾರು ಯಾರು ಅಡಿಗೆ ಮಾಡೋದು?
ಅದು ಆಚೆ.
ಅಡಿಗೆ ಮಾಡೋದು ಯಾರು?
ಅಡಿಗೆ ಅಡಿಗೆ ನಾನು.
ಹಾಂ ಹಾಂ, ಎಂತೆಲ್ಲ ಅಡಿಗೆ ಮಾಡ್ತೀರಿ ನೀವು?
ನಾನು ಪಲ್ಯ ಸುಕ್ಕ.
ಎಂತೆಲ್ಲ ಮಾಡ್ತೀರಿ ನೀನು ಅಡಿಗೆ?
ನಾನು ಪಲ್ಯ ಪಲ್ಯ ಸುಕ್ಕ,
ಪಲ್ಯ ಮತ್ತೆ? ಹಾಂ, ಸಾರು ಮಾಡ್ತೀಯಾ?
ಕೋಳಿ, ಸಾಂಬಾರು.
ಹೌದಾ? ಇದು ಅಂಬಟೆ ಗಸಿ ಉಂಟಾ? ಇದೆಂತ ಅಂಬಟೆಯಾ?
ಹ.
ಇದೆಂತ ಗೋಲಿ ಬಜೆಯಾ ಎಂತ?
ಅಂಬಟೆ.
ಓ, ಇದು ಗೋಲಿ ಬಜೆಯಾ? ಈಗ ಇಲ್ಲಿ ತುಂಬ ಉಂಟು ಗೋಲಿ ಬಜೆ. ಹ್ಞೂ, ನೋಡಿ, ಇದು ಗೋಲಿ ಬಜೆ ಆಯಿತಾ?
ಹ.
ಈಗ ನೋಡಿ, ಓ, ಇದು ಗೋಲಿ ಬಜೆ. ಎಷ್ಟು ಪ್ಲೇಟಿಗೆ ಗೋಲಿ ಬಜೆಗೆ?
ಅದಕ್ಕೆ ನೂರು.
ನೂರು ರೂಪಾಯಿ ನಾಲ್ಕು ಗೋಲಿ ಬಜೆಗೆ. ವಾ, ಇದನ್ನು ತಿಂದರೆ ಹೇಗೆ ಜೀರ್ಣ ಆಗ್ಬೋದಾ? ನೂರು ರೂಪಾಯಿದು ಗೋಲಿ ಬಜೆ ತಿಂದರೆ. ಇದು ಮೊನ್ನೆದ ಅಂತ, ಮೊನ್ನೆದ?
ಹ? ಹ.
ಹ್ಞೂ, ವಾಸನೆ ಆಗ್ತದೆ.
ಅದೇ ಅದು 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 ಇದು ಬೇ ಇದಿಲ್ಲ.
ಹ್ಞೂ, ಅದು ಬೇಡವಾ? ಹಾಂ, ಇದು ಒಳ್ಳೆದುಂಟು,
ಅದು ಹ?
ಇದಕ್ಕೂ ಒಳ್ಳೆದುಂಟು. ಹೌದಾ?
ಹಾ, ಇದು ಅಲ್ಲಿ ಉಂಟು.
ಹೌದು, ಇದು ಒಳ್ಳೆದುಂಟು. ಹ್ಞೂ, ಇದು ಕೊಡಿ ಮೂರು.
ಇದು ಇದು ಅಲ್ಲಿ ಉಂಟು.
ಒಂದು ಮೂವತ್ತು ರೂಪಾಯಿ ಕೊಡಿ. ನೂರು ರೂಪಾಯಿ ಜಾಸ್ತಿ ಆಯಿತು ಇದಕ್ಕೆ.
ಆ?
ಉಣ್ಗೆಲ್, ಇದು ಉಣ್ಗೆಲಿಗೆ ಜಾಸ್ತಿ ಆಯಿತು, ಮೂವತ್ತು ರೂಪಾಯಿ.
ಅದು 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 ಹಾಗೆ.
ಹಾಗೆ ಹಾಗೆಲ್ಲ ಆಗುದಿಲ್ಲ. ಎಂತ, ನಾವು ಕೂಡ ಹಣ ಕೊಡಬೇಡ್ವಾ? ನಮ್ಮಲ್ಲಿ ಹಣ ಇರ್ತದ ಹಾಗೆ ತುಂಬ. ಹ್ಞೂ ಮಾತಾಡಬೇಡ್ದಾ?
ಮಾತಾಡಬೇಡ.
ಹ್ಞೂ ಆಯಿತು, ಮಾತಾಡೋದಿಲ್ಲ ನಾನು. ನನಗೆ ಇಡ್ಲಿ ಕೊಡಿ ಬೇಗ, ನನಗೆ ಹಸಿವು ಆಗ್ತದೆ.
ಅದು ಕೊಡಕ್ಕೆ ನಾನು.
ನೀವು ಇಡ್ಲಿ ಕೊಡುವಾಗ ಸಂಜೆ ಆಗ್ತದಂತ, ಇಡ್ಲಿ ಕೊಡುವಾಗ ಸಂಜೆ ಆಗ್ತದಂತ.
ಆ?
ಹ್ಞೂ ಕೊಡಿ. ಕೈ ತೊಳಿಲಿಕ್ಕೆ ನೀರಿಲ್ವಾ?
ಆ?
ಕೈ ತೊಳಿಲಿಕ್ಕೆ ನೀರು ಕೊಡಿ, ನಾನು ಕೈ ತೊಳಿತೇನೆ ಸ್ವಲ್ಪ.
ಉಂಟು. ಸ್ವಲ್ಪ
ನನ್ನ ಇಲ್ಲಿ ಬಾಟ್ಲಿಯಲ್ಲಿ ಉಂಟಾ?
ಅದು
ಹ್ಞೂ ಹಾಕಿ, ನನ್ನ ಕೈಗೆ ಹಾಕಿ, ನೀರು ಹಾಕಿ ಹಾಕಿ. ಹಾಂ
ಸಾಕು.
ಹ್ಞೂ ಕೊಡಿ, ಇಡ್ಲಿ ಕೊಡಿ. ಎಂತ, ನಾನು ಈಗ ಅರ್ಧ ಗಂಟೆ ಆಯಿತು ಕೂತ್ಕೊಂಡು ಇಲ್ಲಿ.
ಇಲ್ಲಿ
ಹಾಂ, ಇದಕ್ಕೆ ಸ್ಪೂನ್ ಸ್ಪೂನು ಸ್ಪೂನು.
ಉಪ್- ಉಪ್ಪಟ್ಟು ಫೋನ್ ಇಲ್ಲಿಯಾ?
ಹ್ಞೂ ಅಲ್ಲಿ ಅಲ್ಲಿ ಉಂಟು ತಿನ್ನಲಿಕ್ಕೆ. ಸ್ಪೂನ್ ಬೇಕಲ್ಲ?
ತಿನ್ಲಿಕ್ಕೆ
ಸ್ಪೂನ್ ಇಲ್ಲ ಅಲ್ಲಿ.
ಅದು ಅದು ಐಸ್ ಕ್ರೀಮ್.
ಐಸ್ ಕ್ರೀಮ್ ನಾನು ಇಡ್ಲಿಗೆ ಹೇಳಿದ್ದಲ್ಲ.
ಹಾ, ಅದು ಇಲ್ಲಿ.
ಹೌದು, ಮತ್ತೆ ಐಸ್ ಕ್ರೀಮ್ ಆಗುದು ಹೇಗೆ ಅದು? ಗಲಿಗೆ ಗಲಿಗೆ ಚೇಂಜ್ ಆಗ್ತದಾ ನಿಮ್ಮದು ಐಟಮ್? ಹಾರ್ಲಿಕ್ಸ್ ಹಾರ್ಲಿಕ್ಸ್ ಮಾಡಿ ಬೇಗ, ನನಗೆ ಹಸಿವು ಆಗ್ತದೆ.
ಅದು
ಅದು ಇಡ್ಲಿ ನಂದು, ಅದು ಮತ್ತೆ ಕೊಡೋದು ಯಾಕೆ? ನಾನು ತಿನ್ನೋದು ಬೇಡ. ಸಾಂಬಾರು ಒಳ್ಳೆದಿಲ್ಲ, ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗಿದೆ.
ಹಾ, ಆಸೆ
ಹೌದು, ಯಾಕೆ ಬೇಡ, ಇರಲಿ ಇರಲಿ, ತೊಂದರೆ ಇಲ್ಲ.
ಸ್ವಲ್ಪ ಉಂಟಾ?
ಸೂಪರ್ ಉಂಟು, ಸ್ವಲ್ಪ ಉಪ್ಪು ಜಾಸ್ತಿ ಆಗಬೇಕು, ಸ್ವಲ್ಪ ಉಪ್ಪು ಕಮ್ಮಿ ಆಗಬೇಕು.
ಹ್ಮ್. ಅದು ಹೀಗೆ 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 ಬಿಸಡಿ ಬಿಸಡಬೇಕು.
ಹ್ಞೂ ಹ್ಞೂ ಊಟ ಆಯಿತು, ಕಲಿಬೇಕಾ?
ಹ?
ಹಾಂ, ಇನ್ನು ಬೇರೆ ಎಂತ ಉಂಟು?
ಬೇರೆ
ದುಡ್ಡೆಷ್ಟು? ಇದರ ದುಡ್ಡು ಕೊಟ್ಟೆ ನಾನು. ಇದರದ್ದು ದುಡ್ಡು ಎಷ್ಟು?
ದುಡ್ಡ
ಹ್ಞೂ
ನನಗೆ ನೂರು.
ನೂರು ನೂರು ರೂಪಾಯಿ ಇಲ್ಲ ನನ್ನಲ್ಲಿ, ಐವತ್ತು ರೂಪಾಯಿ ಮತ್ತು ಐದು ಐವತ್ತೈದು ರೂಪಾಯಿ ಉಂಟು, ಸಾಕಾ?
ಹಾಂ,
ಮತ್ತು ನಲವತ್ತು ರೂಪಾಯಿ ನಾನು ನಾಡಿದ್ದು ಕೊಡ್ತೇನೆ, ಆಯಿತಾ?
ಆಯ್ತು.
ಹಾಂ, ಮತ್ತು ಐಸ್ ಕ್ರೀಮ್ ಐಸ್ ಕ್ರೀಮ್ ಎಷ್ಟು ಉಂಟು?
ಐಸ್ ಕ್ರೀಮ್ ಐಸ್ ಕ್ರೀಮ್ ಉಂಟು.
ಹಾಂ, ಒಂದು ಕೊಡಿ, ಐಸ್ ಕ್ರೀಮ್ ಕೊಡಿ.
ಐಸ್ ಕ್ರೀಮ್ ಇಲ್ಲ.
ನಮಗೆ ಇದು ಇದು ಕೊಡಿ, ಕಪ್ ಐಸ್ ಕ್ರೀಮ್ ಕೊಡಿ. ಕಪ್ ಐಸ್ ಕ್ರೀಮ್,
ಎಂತ
ಕಪ್ ಐಸ್ ಕ್ರೀಮ್ ಇದುಂಟಲ್ಲ, ಕಪ್ಪು ಬರ್ತದಲ್ಲ ಸಣ್ಣದು, ಅದು ಕೊಡಿ.
ಹಾಂ, ಅದು ಹಾಂ ಉಂಟು.
ಕೋನ್ ಉಂಟಾ? ಕೋನ್ ಐಸ್ ಕ್ರೀಮು. ಹಾಂ, ಕೋನ್ ಆಗ್ಬೋದು, ಕೊಡಿ. ಯಾವುದುಂಟು ಅದು ಕೊಡಿ ಬೇಗ, ಇವತ್ತೇ ಕೊಟ್ಟರೆ ಒಳ್ಳೆಯದು. ಹ್ಞೂ
ಈಗ ಕೋನ ಐಸ್ ಕ್ರೀಮ್ ಉಂಟು ಈಗ.
ಹ್ಞೂ ಅದು ಕಪ್ ಐಸ್ ಕ್ರೀಮ್ ಅಲ್ಲ ನೋಡಿ, ಇಲ್ಲಿ ಕಪ್ಪು ಇದು ಇಲ್ಲಿ ಉಂಟು, ಇದಕ್ಕೆ ಹಾಕಿ ಬಿಡಿ ಕಪ್ಪು ಐಸ್ ಕ್ರೀಮ್.
ಹ? ಅದು ಅದು ತುಂಡಾಗಿದೆ.
ಹ್ಞೂ, ತೊಂದರೆ ಇಲ್ಲ, ಅದಕ್ಕೆ ಹಾಕಿ. ಮತ್ತೆಂತ ಮಾಡೋದು, ಇಲ್ಲಿ ಬಂದಾಗಿದೆ ಅಲ್ಲ, ಇಲ್ಲಿ ಬಂದಾಗಿದೆ ಅಲ್ಲ ನಿಮ್ಮ ಹೋಟೆಲಿಗೆ, ಏನಾದ್ರು ತಿನ್ಬೇಕಲ್ಲ.
ಹಾಂ,
ಹ್ಞೂ
ರಾಣಿ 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 ಐಸ್ ಕ್ರೀಮ್ ಲಾಲಿಗೆ ಇರಿ ಇರಿ ಇದೊಂದು ದುಡ್ಡು ಕೊಂದಲಿ ಪೊದು ಎಂಕೊಂದು ಇದು ನಾನು ಬಂದಾಗ ದುಡ್ಡು ಕೊಟ್ಟೆ ಮಲ್ ಎಲ್ಲ ದುಡ್ಡು ಬಲ್ಲ
ಹ್ಞೂ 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 ಏತು ರೂಪಾಯಿ ಅಲ್ಪ?
ಆನೂರು ರೂಪಾಯಿ.
ಹ್ಞೂ ದೈತಿಗೆ.
ಈ ಐಸ್ ಕ್ರೀಮ್ ಕೊಂದರಡು ಹಂಗ ಅವು ಆಡೆ ಪೋದು
ಹ್ಞೂ ಹಾಂ ಹಾಂ ಯಾನ ಇಷ್ಟು ನಾನು ಅಲ್ಲಿಂದ ತರಬೇಕಾ?
ಕೊರ್ಪೆ. ಆ ಅಲ್ಲಿಂದ ತರಲಿ.
ಹಾಂ, ಯಾವುದ್ರಲ್ಲಿ ತರುವುದು?
ಆ ಬೇಗ ಹೋಗು ಹೋಗುವ.
ಕೊಡಿ ಕೊಡಿ, ಹಣ ಕೊಡಿ, ಹಣ ಕೊಡಿ.
ಆ
ತರಬೇಕಲ್ಲ ಅಲ್ಲಿಗೆ, ಅಲ್ಲಿಗೆ ಹಣ ಕೊಡ್ಲಿಕ್ಕೆ ಉಂಟಲ್ಲ.
ಈಗ ಅದು ಅದಕ್ಕೆ ನೂರು.
ಎಷ್ಟುಂಟು ಇದು? ನೂರಾ?
ಹಾಂ ಹಾಂ ಹೋಗಿ
ತರಬೇಕಾ ಈಗ? ಎಲ್ಲಿ ಸಿಗ್ತದೆ? ಪುತ್ತೂರಲ್ಲಿ ಸಿಗ್ತದಾ? ಎಲ್ಲಿ ಸಿಗ್ತದೆ?
ಬನ್ನಿ ಇಲ್ಲಿ.
ಹಾಂ,
ಚಪ್ಪಲ್ ಬೇಡ ಅಲ್ಲ ನಿನಗೆ?
ಚಪ್ಪಲ್ ಬೇಡ ಬೇಡ.
ಹಾಂ, ನಾನು ಇಲ್ಲಿ ಇರ್ತೇನೆ.
ಹಾಂ, ಎಲ್ಲಿ
ಇಲ್ಲಿ ಎಲ್ಲಿಂಟ?
ಐಸ್ ಕ್ರೀಮ್ ಎಲ್ಲಿ ಉಂಟು?
ಹಾಂ,
ಐಸ್ ಕ್ರೀಮ್ ಎಲ್ಲಿ ಉಂಟು?
ಈಗ ಬನ್ನಿ.
ಹ್ಞೂ
ಈಗ ಇಲ್ಲಿ ತಗೊಂಡು ಬನ್ನಿ, ಇಲ್ಲಿ ಅಲ್ಲಿ ತಗೊಂಡು ಬನ್ನಿ.
ಹಾಂ, ನೀವು ಅಲ್ಲಿ ರೆಡಿ ಮಾಡಿ, ನಾನು ಬರ್ತೇನೆ.
ನಾನು ಹಾ ಹೋಗಿ ಬನ್ನಿ.
Ice cream ice cream
ಎಲ್ಲಿಂಟು ಗಾಡಿ?
ice cream ice cream, cone ice cream, cup ice cream, lolly Pepsi, ಯಾವುದು ಬೇಕು ಯಾವುದು ಬೇಕು? Cone ice cream, Pepsi, ice cream ತಗೊಳ್ಳಿ.
ಹಾಂ ಕೊಡಿ ಕೊಡಿ.
ಅವರು ನೂರು ರೂಪಾಯಿ ಇಲ್ಲ, ಐವತ್ತು ರೂಪಾಯಿ ತಗೊಂಡ್ರು.
ಹಾಂ,
ತಗೊಳ್ಳಿ ಐವತ್ತು ರೂಪಾಯಿ ನಿಮಗೆ. ಐವತ್ತು ಕಮ್ಮಿ ಆಗಿದೆ ಅಂತ ಐಸ್ ಕ್ರೀಮ್ಗೆ.
ಕಮ್ಮಿ ಆಗಿದೆನಾ?
ಹೌದು.
ಅದಕ್ಕೆ
ಹ್ಞೂ,
ಅಷ್ಟೇ ಅಷ್ಟು ಉಂಟು. ಈಗ ಎಷ್ಟು?
ಐಸ್ ಕ್ರೀಮ್ ಕೊಡಿ, ಐಸ್ ಕ್ರೀಮ್ ಕೊಡಿ.
ಇದು ಇದೆಲ್ಲ ಹೇಳುದು.
ಹ್ಞೂ ಹ್ಞೂ
ಇದೆಲ್ಲ ಮ್ಯಾಂಗೋ ಹೇಳಿದ್ದು.
ಎಂತ ಅದು?
ಮ್ಯಾಂಗೋ ಮ್ಯಾಂಗೋ ಐಸ್ ಕ್ರೀಮು.
ಮ್ಯಾಂಗೋ. ಹೌದು, ಅದು ಮ್ಯಾಂಗೋ. ಮ್ಯಾಂಗೋ ಮುಗಿದಿದಂತೆ, ಮ್ಯಾಂಗೋ ಮುಗಿದಿದಂತೆ ಮ್ಯಾಂಗೋ. ಹಾಂ, ಅದು ಇದು ಎಂತ ಬಟರ್ ಸ್ಕಾಚ್.
ಹೌದಾ? ಹೌದಾ?
ಹ್ಞೂ ಹ್ಞೂ ನನಗೆ ಹತ್ತು ರೂಪಾಯಿದು ಐಸ್ ಕ್ರೀಮ್ ಕೊಡಿ.
ಈಗ ಅಲ್ಲಿ ತಗೊಳ್ಳೋ
ಹತ್ತು ರೂಪಾಯಿದು, ಹತ್ತು ರೂಪಾಯಿದು.
ಇಷ್ಟಮ್ಮ. ಈಗ ಇಲ್ಲಿ ಕೂತ್ಕೊಳ್ಳಿ.
ಎಲ್ಲಿ?
ಹ್ಮ್ ಇಲ್ಲಿ ಹೀಗೆ ಹೀಗೆ.
ಅಲ್ಲಿಯಾ? ಹಾಗೆ ಅದ್ಯಾಕೆ ಹಾಗೆ?
ಅದು ಬೇಕು.
ಐಸ್ ಕ್ರೀಮ್ ತಿನ್ನೋದಿಲ್ಲ ಮತ್ತೆ?
ಅದಲ್ಲ, ಇದಲ್ಲ,
ಇಲ್ಲ
ಅದಲ್ಲ.
ಸರಿ.
ಈಗ ಅಲ್ಲಿ ಇಲ್ಲಿ
ಅಲ್ಲಿ ಇಲ್ಲಿಗೆ ಅಂತ ನಾನು ನಾಯ ಮಾರ ಇದ್ದೀ, ನನ್ನ ಕೈಯಲ್ಲಿ ಕೊಡಬೇಕು, ಹೀಗೆ ಕೊಡಬೇಕು. ಹೀಗೆ ಕೊಟ್ಟು ಇಲ್ಲಿಗೆ ಬಡಿಸುವುದು ಐಸ್ ಕ್ರೀಮ್ ಹಾಕಿ ಇದಕ್ಕೆ, ಇಲ್ಲದ್ರೆ ಹಾಕಿ ಕೊಡಿ.
ಹಾಕಿ
ಹಾಂ
ಈಗ ಕೈ ಕೈ ತೊಳೀರಿ ಒಂದು ನಿಮಿಷ. ಈಗ
ಹಾಕಿ. ಹಾಂ, ಸಾಕು ಸಾಕು. ಹತ್ತು ರೂಪಾಯಿದು, ಹತ್ತು ರೂಪಾಯಿದು. ಓ, ಹತ್ತು ರೂಪಾಯಿ ನನ್ನ ಕೈಯಲ್ಲಿಲ್ಲ ಆಯಿತು. ಹಾಂ, ಸಾಕು.
ಅದು ಅದು ಬೇಡ, ಅದು ಬೇಡ.
ಹಾಂ
ನಾನು ನಾನು ಹೋಗಿ ತಂದೆ ಆಗ್ತೇನೆ ಆಯ್ತಾ?
ಹ್ಞೂ ನಾನು ಹೋಗ್ತೇನೆ, ನನಗೆ ನಾನು ಬೇರೆ ಹೋಟೆಲಿಗೆ ಹೋಗ್ತೇನೆ, ಬೇರೆ ಹೋಟೆಲಿಗೆ ಹೋಗ್ತೇನೆ ನಾನು.
ಹಾಂ ಹಾಂ ಎಲ್ಲಿ
ಬೇರೆ ಅಲ್ಲಿ ಪುತ್ತೂರಲ್ಲಿ ಹೋಗ್ತೇನೆ, ಬೇರೆ ಹೋಟೆಲಿಗೆ. ನಿಮ್ಮ ಹೋಟೆಲಿಗೆ ಬರುವುದಿಲ್ಲ ನಾನು. ಹ್ಞೂ ನೀವು ನನಗೆ ತಿನ್ನಲಿಕ್ಕೆ ಕೊಡುವುದಿಲ್ಲ, ಎಂತ ಕೊಡುವುದಿಲ್ಲ.
ಕೊಡ್ತೇನೆ, ಹೋಗಿ ಬರ್ತೇನೆ ಆಯ್ತಾ?
ಬೇಗ ಬರಬೇಕು.
ಹಾಂ.
ಬಾಯ್. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ. ಬಾಯ್.